ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ಶುಭ ಮುಂಜಾನೆ. ಹೇಗೆ is good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಿದ್ರೆ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಬೇಗನೆ ಎದ್ದ ಪ್ರತಿನಿತ್ಯದ ಬೆಳಗಿನ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡಿವ್ರಿ. ನಾವು ಇವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೊರಡ್ತಿದ್ದೇವೆ. ಹಾಯ್ ಮಾ, ಗುಡ್ ಮಾರ್ನಿಂಗ್. ಬೆಳಗ್ಗೆ ಅವಲಕ್ಕಿ ರೆಡಿ ಮಾಡ್ತಿದ್ದಾರೆ ನಮ್ಮ ರೇಖಾ ಅವ್ರೆ. ಏಮ್ಮ ವಾಟ್ಸಪ್ ಏನು ಸಮಾಚಾರ?
ಬನಾನ.
ಬನಾನ, thank you ಮಾ.
ಬಾಬಾ.
ಹಾಂ ಮಾ, ಬಂದೆ.
ಕುಡಿಲ್ಲ.
ನಾಷ್ಟ ಸ್ಟಾರ್ಟ್ ಮಾಡೋಣ್ರಿ. ಅವಲಕ್ಕಿ ಮಾಡಿದ್ದೇವೆ, ಚೆನ್ನಾಗಿದೆ. ಅಮ್ಮ, ಮತ್ತೆ ನಮ್ಮ ಸಮಾಚಾರ?
ಏನಿಲ್ಲಪ್ಪ, ನೀನು ಹೇಳ್ಬೇಕು.
ಏನಿಲ್ಲಮ್ಮ, ಎಲ್ಲ ನಿಮ್ಮ ಕಡೆ.
ಮತ್ತು ನಮ್ದು ಇದು ಅಮಾವಾಸ್ಯೆ ಪೂಜೆನಲ್ಲ ಸಂಜೆಗೆ.
ನಾಷ್ಟ ಮಾಡಿ ಐತ್ರಿ, ಜಬರ್ದಸ್ತ್ ಆತು ನಾಷ್ಟ. ಅಪ್ಪು ಟೀ. ಬಾಯ್ ಮಾ.
ಬಾಯ್ ಬಾಯ್.
ಕಬ್ಬು ಬೆಳಿಬೇಕಂದ್ರ ಅದಕ್ಕೆ ಸೂಕ್ತವಾದ ಭೂಮಿ ಯಾವುದು? ಕಬ್ಬನ್ನ ನಾವು ಬೆಳಿಬೇಕಂತಂದ್ರ ಮಣ್ಣಿನ ಪರೀಕ್ಷೆ ಏನಾದ್ರು ನಡೀತೈತಿಲ್ಲ? ಕಬ್ಬನ್ನ ನಾವು ಬಿತ್ತನೆ ಮಾಡಕ್ಕಿಂತ ಪೂರ್ವದಲ್ಲಿ ಭೂಮಿನ ಯಾವ ತರ ರೆಡಿ ಮಾಡ್ಕೋಬೇಕು? ಸಾವಯವ ಗೊಬ್ಬರಗಳನ್ನ ಭೂಮಿನ ರೆಡಿ ಮಾಡ್ಕೊಳ್ಳೋ ಟೈಮಲ್ಲಿ ಯೂಸ್ ಮಾಡ್ಕೊಳ್ತಾರ, ಯಾವ ಟೈಮಲ್ಲಿ ಯೂಸ್ ಮಾಡ್ತಾರೆ? ನೀರಿನ ಪ್ರಮಾಣ ಕಡಿಮೆ ಇರ್ತೈತೆ, ಅಂತ ಸ್ಥಳಗಳಲ್ಲಿ ಕಬ್ಬನ್ನ ಬೆಳಿಬಹುದಾ? ಕಬ್ಬಿನ ಬೀಜಗಳನ್ನ ಯಾವ ರೀತಿ ನಾವು ಸೆಲೆಕ್ಷನ್ ಮಾಡ್ಕೋಬೇಕು? ಬಿತ್ತನೆ ಮಾಡ್ಬೇಕಂತಂದ್ರ ಯಾವ ತರಹದ ಕಬ್ಬಿನ ಜಾತಿನ ಆಯ್ಕೆ ಮಾಡ್ಬೇಕು?
ಆ ಬೀಜ ಹಚ್ಚಕರ ಅವಧಿ ಕಮ್ಮಿ ಇರ್ಬೇಕ್ರಿ. ಅದಕ್ಕೆ ಹಚ್ಚ ಬೀಜಿಂದು ಅವಧಿ ಹೆಚ್ಚಿರ್ಬಾರ್ದು.
ಥರ ನಾಲ್ಕೈದು ತಳಿಗಳು ಹೋಗ್ತಾವ.
ನಾಲ್ಕೈದು ಥರದಾಗ ನಮ್ಮ ಈ ಸದ್ದ ದೋನ್ಶೆ ಪಾಸಟ್ಟ ಚಲೋ ಅನ್ಸದ,
65 ಮತ್ತು 8005 ಚಲೋ ಅನ್ಸೈತವ್ರಿ.
ಏಕ್ ನಂಬರ್ ಅನ್ಸದ ಬೆಳೆ.
ಯಾಕಂದ್ರೆ.
ಕಬ್ಬನ್ನ ಬಿತ್ತನೆ ಮಾಡಿದಾದ್ಮೇಲೆ ಬಿತ್ತನೆ ಮಾಡಿದ ಸಮಯದಿಂದ ಕಟಾವು ಬರುವವರೆಗೆ ನಾವು ಕಬ್ಬಿಗೆ ಎಷ್ಟು ಬಾರಿ ನೀರು ಕೊಡ್ಬೇಕು? ನಾವಿವಾಗ ಕಬ್ಬು ಬೆಳೆ ಹತ್ರ ಬಂದಿದ್ದೇವೆ. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಳ್ಳೋಣ. ಓಕೆ, ರೀಲ್ಸ್ ಕ್ರಿಯೇಟ್ ಮಾಡೋದಿತ್ತು, ಆಲ್ಮೋಸ್ಟ್ ಎಲ್ಲ ಎಡಿಟ್ ಮಾಡಿ ಆಗಿದೆ. ಲಾಂಗ್ ಫಾರ್ಮ್ಯಾಟ್ ಇದ್ದಿದ್ದು ಶಾರ್ಟ್ ಫಾರ್ಮ್ಯಾಟ್ ಕನ್ವರ್ಟ್ ಮಾಡಿ ಆಗಿದೆ. ಟೈಮ್ ಇವಾಗ 1:30. ಸ್ವಲ್ಪ ಶಾರ್ಟ್ ಬ್ರೇಕ್ ತೊಗೊಂಡ್ಬಿಡೋಣ್ರಿ. ಆಚೆ ಕಡೆ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲಿದೆ ರೀ. ಹಾಗೆ ಸ್ವಲ್ಪ ನಮ್ಮ ಗಾರ್ಡನ್ ಕಡೆ ಹೋಗಿ ಬಂದ್ಬಿಡೋಣ. ತುಂಬ ದಿನ ಆಯಿತು ಗಾರ್ಡನ್ ಬಗ್ಗೆ ನೋಡೇ ಇಲ್ಲ. ಸಿಕ್ಕಾಪಟ್ಟೆ ಬಿಸಿಲಿರೋ ಕಾರಣ ಸ್ವಲ್ಪ ಗಿಡಗಳೆಲ್ಲ ಒಣಗಿಬಿಟ್ಟಿದ್ದಾವ್ರಿ. ನೀರು ಹಾಕೋಣ ಇವಾಗ.
ಇಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಗಿಡಗಳೆಲ್ಲ ಒಣಗಿಬಿಟ್ಟಿದ್ದಾವ್ರೆ. ಮೋಟ್ರ್ ಹಚ್ಚಿ ನೀರು ಹೊಡೆದು ಬಿಡೋಣ ಇವಾಗ. ಹಾಗೆ ಸ್ವಲ್ಪ ನಮ್ಮ ಕೋಳಿಗಳನ್ನು ನೋಡ್ಬಿಡೋಣ್ರಿ. ಇವತ್ತು ಬೆಳಗ್ಗೆ ನಮ್ಮ ತಂದೆಯವರ ಫುಡ್ ಮತ್ತು ನೀರು ಹಾಕಿದ್ದಾರೆ. ಈ ಟೈಮ್ ಫೀಡ್ ಕ್ವಾಲಿಟಿ ಏನಿದ್ರೆ ಟಾಪ್ 1 ಇದೆ ನೋಡ್ರಿ. ಯಾಕಂತಂದ್ರೆ ಫಿನಿಷರ್ ಕೊಟ್ಟಿರೋದಿದೆ. ಲಾಸ್ಟ್ ಟೈಮ್ ಸ್ವಲ್ಪ ಪೌಡ್ರ್ ಭಾಳ ಇತ್ತು, ಈ ಟೈಮ್ ತುಂಬ ಚೆನ್ನಾಗಿದೆ ಅದು. ಆಲ್ಮೋಸ್ಟ್ ಆಲ್ ನಮ್ಮ ಎಲ್ಲ ಕೋಳಿಗಳೆಲ್ಲ ಫಸ್ಟ್ ಕ್ಲಾಸ್ದಾಗಿದ್ದಾವ್ರಿ. ಫೀಡರಲ್ಲಿ ಫುಡ್ ಇದೆ, ಡ್ರಿಂಕರಲ್ಲಿ ವಾಟರ್ ಇದೆ, ಏನೂ ಸಮಸ್ಯೆ ಇಲ್ಲ. ಸ್ವಲ್ಪ ಮೋಟ್ರ್ ಹಚ್ಚಿ ನೀರು ಹೊಡೆದು ಬಿಡೋಣ್ರಿ, ಇಲ್ಲಂತಂದ್ರೆ ನಾವು ಸ್ವಲ್ಪ ದಿನ ಔಟ್ ಆಫ್ ಸ್ಟೇಷನ್ ಇರ್ತೀವಿ, ಇನ್ನೂ ಸಮಸ್ಯೆ ಭಾಳ ಆಗ್ತೈತಿ. ಇಲ್ಲಿ ಗಿಡಗಳೆಲ್ಲ ಒಣಗಿ ಹೋಗ್ತವೆ ಬಿಸಿಲಿಗೆ. ನೋಡ್ರಿ, ನಮ್ಮ ಕರ್ಬೇವು ಗಿಡ ಕಟ್ ಮಾಡೋಕ್ಕಿಂತ ಪೂರ್ವದಲ್ಲಿ ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ಅಂತೇಳಿ. ಇಲ್ಲಿ ಸ್ವಲ್ಪ ನಿಂಬೆ ಗಿಡಕ್ಕೂ ನೀರು ಹೊಡೆದು ಬಿಡೋಣ. ಅದೇ ರೀತಿಲಿ ಸ್ವಲ್ಪ ಮಾವಿನ ಗಿಡನೂ ಇದೆ, ಇದಕ್ಕೂ ಸ್ವಲ್ಪ ನೀರು ಹೊಡೆದು ಬಿಡೋಣ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ ರೀ, ಎಲ್ಲ ಗಿಡಗಳಿಗೆ ನೀರು ಹೊಡೆದಾಯ್ತಾ. ಇಷ್ಟೊತ್ತು ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸೈತ್ರಿ. ಇವಾಗ ಲಂಚ್ ಟೈಮ್ ಇದೆ, ಊಟ ಮಾಡ್ಕೊಂಬರೋಣ. ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡೋಣ. ಜಸ್ಟ್ ನಮ್ದು ಊಟ ಐತ್ರಿ. ನೋಡ್ರಿ, ನಮ್ಮ ಬ್ಲಾಕೆ ಊಟ ಹಾಕಿದ್ದೀವಿ ಅಂದರೂ ಡಿಸ್ಟರ್ಬ್ ಮಾಡತ್ತಾನೆ. ಹಾಂ, ಓಕೆ, ಡೈರೆಕ್ಟ್ ಬರ್ತಿದ್ದೀನಿ. ಹಾಂ ಹಾಂ ಸರಿ, ಅಲ್ಲೇ ಸಿಗೋಣ ಹಾಗಿದ್ರೆ. ಬಾಯ್ ದರ, ಬಾಯ್ ದಾದಾ.
ಇಷ್ಟೊತ್ತು ವರ್ಕ್ ಮಾಡ್ತಿದ್ದಾರೆ. ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇದೆ, ಹಬ್ಬ ಇರೋ ಕಾರಣ ಕೆಲವೊಂದು ಐಟಮ್ಸ್ ತೊಗೊಂಬರ್ಬೇಕು ರೀ. ಮಾರ್ಕೆಟ್ ಹೋಗೋಣ ಇವಾಗ. ರೆಡಿಯಾಗಿ ಐತ್ರಿ ಇವಾಗ. ನಮ್ಮ ಅಂಬಾರಿ ಇಲ್ಲೇ ಇದೆ. ನಮ್ಮ ಅಂಬಾರಿನ ಆಚೆ ತಗೋಣ ರೀ. ನಾವು ಇವಾಗ on the way to APMC ಮಾರುಕಟ್ಟೆ ಇದ್ದೇವೆ ರೀ. ಆಲ್ಮೋಸ್ಟ್ ಇವಾಗ ಸ್ಕೂಲು, ಕಾಲೇಜು, ಆಫೀಸ್ ಬಿಡೋ ಟೈಮ್ ರೀ. ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಟ್ಟದ. ಜಸ್ಟ್ ನಾವು ಇವಾಗ APMC ಮಾರುಕಟ್ಟೆನ ಎಂಟರ್ ಅದೀವಿ ರೀ. ಇವಾಗ ಮಾರ್ಕೆಟ್ ಖಾಲಿ ಖಾಲಿ ಇದೆ ರೀ. ಬೆಳಗ್ಗೆ ಬಂದ್ರೆ ಕಾಲಿಡೋ ಜಾಗ ಇರಂಗಿಲ್ಲ, ಅಷ್ಟೊಂದು ರಶ್ ಇರ್ತೈತಿ ಇಲ್ಲಿ ಮಾರ್ಕೆಟ್. ಅಂಬಾಡಿ
80 ರೂಪಾಯಿ.
ಕೊಡೋದು ಹೇಳೋಣ
ಎಷ್ಟು ಕೊಡೋದು?
ಅಣ್ಣ, ರೇಟ್ ಹೇಳ ಫಸ್ಟ್.
35.
20 ಅಣ್ಣ, ಬೆಸ್ಟ್ ಕ್ವಾಲಿಟಿ.
ಹೌದು.
ಇಲ್ಲಿ ತೊಗೊಂಡಾಯ್ತ್ರಿ ಇವಾಗ.
ಕೊಡು ₹5.
ಈ ಥರ ಹಣ್ಣು ತೊಗೋಬೇಕ್ರಿ. ಎಲ್ಲಿ ಚೆನ್ನಾಗಿದಾವೆ ನೋಡ್ತಿದ್ದೇವೆ. ಬಾಳೆಹಣ್ಣು ಒಂದು ತೊಗೋಬೇಕ್ರಿ ಇವಾಗ. ಬಾಳೆಹಣ್ಣು ತೊಗೊಳ್ಳೋಣ ನೋಡ್ರಿ. ಹಬ್ಬ ಇರೋ ಕಾರಣ ಬಾಳೆಹಣ್ಣು ಲೋಡ್ ಹೆಂಗೆ ಬಂದಿದೆ ನೋಡ್ರಿ ಇಲ್ಲಿ. ದೀಪಾವಳಿ ವಿಶೇಷ ನೋಡ್ರಿ ಇಲ್ಲಿ. ಕ್ವಾಲಿಟಿ ಮಾತ್ರ ಟಾಪ್ ಒನ್ ಇದೆ ನೋಡ್ರಿ. 5 ನಿಮಿಷ ಒಳಗೆ ವೆದರ್ ಯಾವ ಥರ ಚೇಂಜ್ ಆತಂದ್ರೆ ಬಿಸಿಲು ಇದ್ದಿದ್ದು ಕಂಟಿನ್ಯೂಸ್ ಮಳೆ ಹೊಡೆದ್ಬಿಟ್ಟು ನೋಡ್ರಿ. ಹೊರಡೋಣ ರೀ ಇವಾಗ. 5 ನಿಮಿಷ ಕಂಟಿನ್ಯೂಸ್ ಮಳೆ ಹೊಡೆದಿದ್ದಕ್ಕೆ ವಾತಾವರಣ ಎಲ್ಲ ತಂಪಾಗಿಬಿಟ್ಟಿದೆ ನೋಡ್ರಿ. ದೀಪಾವಳಿ ಹಬ್ಬ ಇರೋ ಕಾರಣ ಎಲ್ಲ ಲೋಡ್ ಬಂದ್ಬಿಟ್ಟಿದೆ ನೋಡ್ರಿ. ಬಾ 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 ಬಾ, ಸಿಕ್ಕಾಪಟ್ಟೆ ಟ್ರಾಫಿಕ್.
ಜಸ್ಟ್ ನಾವು ಮನೆಗೆ ಬಂದೀವ್ರಿ. ಹಾಗೆ ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸ್ಬಿಡೋಣ್ರಿ ಇವಾಗ. ಜಸ್ಟ್ ನಾವು ನಮ್ಮ ಸ್ಟೆಫಿಗೆ ವಾಕ್ ಮಾಡಿಸಿ ಫ್ರೆಶ್ ಅಪ್ ಆಗಿ ಟೀ ಕುಡ್ಕೊಂಡು ಬಂದಿವ್ರಿ. ಇವತ್ತು ವ್ಲಾಗ್ ಸ್ವಲ್ಪ ಬೇಗ ಮುಗಿಸ್ಬಿಡೋಣ, ಯಾಕಂದ್ರೆ ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಮಾಡ್ಕೋಬೇಕಾ. ಇವತ್ತಿನ ದಿನ ಇದಾಗಿತ್ತು. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕಂದ್ರೆ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗನ್ನು ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.